ಸರ್ವರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಶೇಷ ಶಿವರಾತ್ರಿಯಂದು ಸರ್ವರಿಗೂ ದೇವರು ಒಳ್ಳೆಯದು ಮಾಡಲಿ. ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ. ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ಮತ್ತು ಸರ್ವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದದೊಂದಿಗೆ ವಿಡಿಯೋ ಯಾವುದು ಮತ್ತು ವಿಷಯ ಏನು ಎಂಬುದನ್ನು ಪುಟಾಣಿ ಮಕ್ಕಳಿಗೆ ಸಂಕ್ಷಿಪ್ತವಾಗಿ ಆಟದಿಂದ ಪಾಠ. ಹಗಲು ರಾತ್ರಿ ಆಕಾಶ. ಹಗಲು ರಾತ್ರಿ ವಿಷಯದಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ಇವು ಮೂರು ಬಹಳ ಪ್ರಮುಖವಾದದ್ದು. ಈ ವಿಷಯದ ಕಲಿಕೆ ಮೂರು ವರ್ಷದಿಂದ ಆರು ವರ್ಷದ ಒಳಗಿನ ಮಕ್ಕಳ ಪಾಠದ ವಿಷಯ. ಈ ಪಾಠೋಪಕರಣಗಳನ್ನು ಮಾಡುವ ರೀತಿ ಹೇಗೆ ಈಗ ನೋಡೋಣ ಬನ್ನಿ. ಹಳೆಯ ವೆಡ್ಡಿಂಗ್ ಕಾರ್ಡನ್ನು ಉಪಯೋಗಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಸರ್ಕಲ್ ಮಾಡಿಕೊಂಡು ವೃತ್ತಾಕಾರ ಕಟ್ ಮಾಡಿಕೊಂಡು ಸರ್ಕಲ್ಗೆ ಕಿರಣ ಕಿರಣಗಳು ಹಾಕಬೇಕಲ್ವ, ಅದನ್ನು ಸಪ್ರೇಟ್ ಸಪ್ರೇಟಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ಒಂದು ರೇಖೆ ಚಿಕ್ಕದು, ಮತ್ತೊಂದು ರೇಖೆ ದೊಡ್ಡದು, ಮತ್ತೆ ಉದ್ದ ಆಗಿರೋ ಆ ರೇಖೆಗಳನ್ನ ಆ ಸರ್ಕಲ್ ನಾವು ವೃತ್ತಾಕಾರದಲ್ಲಿ ಕಟ್ ಮಾಡಿರ್ತೀವಲ್ಲ ಅದರ ಹಿಂಭಾಗ ತುದಿಯಿಂದ ಒಂದು ದೊಡ್ಡ ರೇಖೆ, ಒಂದು ಚಿಕ್ಕ ರೇಖೆ ಫೆವಿಕಾಲ್ನಲ್ಲಿ ಅದೇ ರೀತಿಯಾಗಿ ಅಂಟಿಸ್ಕೋತಾ ಬರಬೇಕು. ಮತ್ತೆ ಇದನ್ನ ಉಲ್ಟಾ ಮಾಡಬೇಕು. ಇಲ್ಲಿ ಅಂಟಿಸಿರೋದೆಲ್ಲ ಕಾಣಿಸ್ಬಾರ್ದು, ಹಾಗಾಗಿ ಅಲ್ಲಿ ಫೆವಿಕಾಲ್ ಹಾಕ್ಬಿಟ್ಟು ನಾವು ಇವಾಗ ನೋಡಿ ಇದು ವೆಡ್ಡಿಂಗ್ ಕಾರ್ಡ್ ಒಂದು ಸರ್ಕಲ್ ಮಾಡಿದ್ದೀವಿ. ಈ ಸರ್ಕಲ್ ಫೆವಿಕಾಲ್ ಹಾಕ್ಕೊಂಡು ಮತ್ತು ಅದಕ್ಕೆ ಕವರ್ ಮಾಡಿ ಅಂಟಿಸ್ಬಿಡ್ಬೇಕು ಹೀಗೆ. ಈಗ ಸೂರ್ಯ ರೆಡಿ. ಈಗ ವೃತ್ತಾಕಾರದ ಫ್ಲಾಶ್ ಕಾರ್ಡ್ನಲ್ಲಿ ಮೂರು ಭಾಗದ ಮಾಡಿರೋದು. ಮೂರು ಭಾಗದಲ್ಲಿ ಒಂದು ಭಾಗ ಸೂರ್ಯ, ಒಂದು ಭಾಗ ಚಂದ್ರ, ಮತ್ತೊಂದು ಭಾಗ ನಕ್ಷತ್ರ. ಈ ಫ್ಲಾಶ್ ಕಾರ್ಡ್ ಏನು ಹೇಳುತ್ತಂದರೆ, ರಾತ್ರಿ ನೋಡಿ ಸ್ವಲ್ಪ ಡಾರ್ಕು ಬ್ಲೂ ಕಲರ್ ಇರೋದು ರಾತ್ರಿ ಸಮಯದಲ್ಲಿ ಮಾತ್ರ ಸ್ಟಾರು ಚಂದ್ರ ಕಾಣಿಸ್ತವೆ. ಡೇ ಸೂರ್ಯ ಇದ್ದರೆ ಬೆಳಕು ಬರುತ್ತೆ, ಆಗ ಲೈಟ್ ಥರ ಇರುತ್ತೆ. ಬೆಳಕು ಮತ್ತು ಶಾಖ ಕೊಡುವಂತಹದ್ದು ಈ ಹಗಲೊತ್ತು, ಅದಕ್ಕೆ ಹಗಲೊತ್ತು ಬೆಳಕು. ಈ ಮೂರನ್ನು ಒಂದೇ ಇದರಲ್ಲಿ ಒಂದೇ ಫ್ಲಾಶ್ ಕಾರ್ಡಲ್ಲಿ ಚಿತ್ರಿಸಿರೋದು. ಇದು ಆಕಾಶದ ರೀತಿ ಮಾಡಿರೋ ಫ್ಲಾಶ್ ಕಾರ್ಡ್ ಇದು. ಇದು ದೂರದಿಂದ ನೋಡಿದ್ರೆ ಸ್ಟಾರುಗಳು ಚುಕ್ಕಿ ಚುಕ್ಕಿಯಾಗಿ ಚಿಕ್ಕ ಚುಕ್ಕಿಯಾಗಿ ಕಾಣಿಸುತ್ತಲ್ಲ, ಅದೇ ರೀತಿಯಾಗಿ ಮಕ್ಕಳಿಗೆ ಹೇಳೋದಿಕ್ಕೆ. ಮತ್ತೆ ಚಂದ್ರ ಅರ್ಧ ಚಂದ್ರನ ಆಕಾರ ಇರಲಿ ಅಂತ ಈ ಥರ ಮಾಡಲ್ ಮಾಡಿರೋದು. ಹಳೆ ವೆಡ್ಡಿಂಗ್ ಕಾರ್ಡಲ್ಲಿ ಸ್ಟಾರ್ ರೀತಿಯಲ್ಲಿ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನಾವು ಕಲರ್ ಕಲರ್ ಪೇಪರಲ್ಲಿ ಅಂಟಿಸಿರೋದು. ಅಂಟಿಸ್ಬಿಟ್ಟು ಕಟ್ ಮಾಡಿಬಿಡ್ಬೇಕು. ಆಗ ನೋಡಿ ಈ ತ ಈ ರೀತಿ ಆಗುತ್ತೆ. ಒಂದು ದೊಡ್ಡ ಸ್ಟಾರು ಮತ್ತೆ ನಾಲ್ಕು ಚಿಕ್ಕ ಸ್ಟಾರ್. ನಂತರ ಕೈಗೆ ಮತ್ತು ಕಾಲಿಗೆ ಈ ಥರ ಉದ್ದನಾಗೆ ನಾವು ಬ್ಲೂ ಕಲರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಕೆಳಗಡೆ ಮತ್ತು ಕೈಗೆ ಭಾಗದಲ್ಲಿ ನಾವು ಅಂಟಿಸ್ಬೇಕಾಗತ್ತೆ.
ಈಗ ಈ
ಸ್ಟಾರ್ನ ಅಂಟ್ಸೋಕ್ಕೆ ಒಂದು ರೊಟ್ಟಿ ಥರ ಬೇಕು. ಆ ರೊಟ್ಟಿ ಥರ ಕೆಳಗಡೆ ನಾನು ಮದುವೆ ಕಾರ್ಡು ಮತ್ತು ಬ್ರೌನ್ ಕಲರ್ ಸೀಟು ನೋಡಿ ಈ ಥರ ಪೂರ್ತಿ ಫೆವಿಕಾಲ್ ಹಚ್ಬಿಡ್ಬೇಕು ನೀಟಾಗಿ. ಅದನ್ನೆಲ್ಲ ಸ್ಪ್ರೆಡ್ ಮಾಡಬೇಕು ಈ ಥರ ಏನಾದರೂ ವೇಸ್ಟ್ ತಗೊಂಡು, ಮತ್ತು ಅದನ್ನು ಉಲ್ಟಾ ಮಾಡಿ ವೆಡ್ಡಿಂಗ್ ಕಾರ್ಡ್ಗೆ ಅಂಟಿಸ್ಬಿಡ್ಬೇಕು. ಅದು ನೋಡಿ ಈ ರೀತಿ ನಾನು ಪೂರ್ತಿ ಫೆವಿಕಾಲ್ನ ಹಚ್ಚಿದ್ದೀನಿ, ಸ್ಪ್ರೆಡ್ ಮಾಡಿದ್ದೀನಿ. ನಂತರ ಹಳೆ ಮದುವೆ ಕಾರ್ಡ್ಗೆ ಅಂಟಿಸ್ಬೇಕು. ಅಂಟಿಸಿದ ನಂತರ ಈ ಥರ ನೋಡಿ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನೆಲ್ಲನೂ ಕಟ್ ಮಾಡೋಣ.
ನೋಡಿ,
ಸ್ಟಾರ್ ರೀತಿ ಈ ರೀತಿ ರೆಡಿ ಆಗುತ್ತಾಗ. ಆಕಾಶ, ಇದು ಆಕಾಶ. ಆಕಾಶದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಈ ಮೂರು ವಿಷಯದ ಬಗ್ಗೆ ಮಕ್ಕಳಿಗೆ ಆಟದ ಮೂಲಕ ಪಾಠ ಹೇಳುವುದು. ಮೊದಲು ಇದು ಆಕಾಶ ನೋಡಿ, ಆಕಾಶದಲ್ಲಿ ಚಂದ್ರ ಅರ್ಧ ಆಕಾರದಲ್ಲಿ ಇದೆ.
ರಾತ್ರಿ
ರಾತ್ರಿ ಆಕಾಶದಲ್ಲಿ ಚಂದ್ರ ಇರ್ತಾನೆ. ಚಂದ್ರ ನಮಗೆ ಬೆಳಕು
ಬೆಳಕು ಮತ್ತು ಕತ್ತಲೆ ಎರಡನ್ನು ಕೊಡ್ತಾನೆ.
ಸೂರ್ಯ ನಮಗೆ ಬೆಳಕು ಮತ್ತು ಶಾಖ ಕೊಡ್ತಾನೆ.
ಬೆಳಕು
ಸೂರ್ಯನ ಬೆಳಕಿನಿಂದ ಪರಿಸರ ವೀಕ್ಷಣೆ ಮಾಡ್ತೀವಿ. ಸೂರ್ಯನ ಶಾಖದಿಂದ ನಮಗೆ ಡಿ ವಿಟಮಿನ್ ಬರುತ್ತೆ. ಪಕ್ಷಿಗಳ ಇಂಚರ ತುಂಬ ಇಷ್ಟ ಆಯಿತು. ಸೂರ್ಯ, ಚಂದ್ರ, ನಕ್ಷತ್ರ ಇವುಗಳ ಬಣ್ಣವನ್ನು ನಾವು ಮಕ್ಕಳಿಗೆ ತಿಳಿಸಬೇಕು.
ಮುಂದುವರ್ಸೋಣ.
ಈಗ ಸ್ಟಾರ್ ನೋಡಿ, ಸ್ಟಾರುಗಳು ದೊಡ್ಡ ಸ್ಟಾರು, ಚಿಕ್ಕ ಸ್ಟಾರು, ದೊಡ್ಡ ಸ್ಟಾರ್ ಎಷ್ಟಿವೆ, ಚಿಕ್ಕ ಸ್ಟಾರ್ ಎಷ್ಟಿವೆ, ಕೈಗಳೆಷ್ಟಿವೆ, ಕಾಲುಗಳೆಷ್ಟಿವೆ, ಕಣ್ಣುಗಳೆಷ್ಟಿವೆ, ಬಾಯಿ ಎಷ್ಟಿದೆ, ಇಷ್ಟೆಲ್ಲ ಸಂಖ್ಯೆ ಗೊತ್ತಾಗುತ್ತೆ.
ಚಿಕ್ಕ ಮತ್ತು ಮಕ್ಕಳನ್ನ ಕೇಳಬೇಕು.
ಈ ಸ್ಟಾರ್ ರಾತ್ರಿ ಸಮಯದಲ್ಲಿ ಬರುತ್ತೆ. ಚಂದ್ರನ ಪಕ್ಕ ಎಲ್ಲ ಪಳಪಳ ಅಂತ ಹೊಳಿತಾ ಇರ್ತವೆ ಸ್ಟಾರ್ಗಳು. ಆಕಾಶದಲ್ಲಿರೋ ಸ್ಟಾರ್ಗಳ ಎಣಿಸೋಕಂತೂ ಸಾಧ್ಯ ಇಲ್ಲ. ಮತ್ತೊಂದು ಪಾಠೋಪಕರಣ ಸಾಧನದಿಂದ ಪ್ರಸ್ತಾಪ ಮಾಡೋಣ ಬನ್ನಿ.
ವಿಷಯವನ್ನು
ಒಂದೇ ಸರ್ಕಲ್ ಫ್ಲಾಶ್ ಕಾರ್ಡಲ್ಲಿ ಭಾಗ ಮೂರು ಭಾಗ ಮಾಡಿಬಿಟ್ಟು ಆಕಾಶದಲ್ಲಿ ಸೂರ್ಯ ಇದ್ದಾಗ ಯಾವ ರೀತಿ ಆಕಾಶ ಇರುತ್ತೆ, ಬೆಳಕು ಶಾಖದಿಂದ ಕೂಡಿರುತ್ತೆ, ಹೊಳೆಯುತ್ತೆ, ಈ ರೀತಿಯಾಗಿ ಬೆಳಕಿರುತ್ತೆ ಅಂತ. ನಕ್ಷತ್ರ ಮತ್ತು ಚಂದ್ರ ಇದ್ದಾಗ ಕತ್ತಲು, ಡಾರ್ಕ್ ಬ್ಲೂ ಕಲರ್ ಈ ತರ ಕಾಣಿಸುತ್ತೆ. ಆ ಕತ್ತಲೆಯಲ್ಲಿ ಸ್ಟಾರು, ಮೂನ್ ಇವೆರಡು ಚಂದ್ರನನ್ನು ಪಳಪಳ ಹೊಳಿತಾ ಇರುತ್ತೆ. ಅವು ನಮ್ಗೆ ಬೆಳಕು ಕೊಡ್ತಾವ್ರೆ ರಾತ್ರಿ ಹೊತ್ತು.
ಚಂದ್ರ ಬೆಳಕು ಮತ್ತು ಕತ್ತಲೆಯನ್ನು ಕೊಡ್ತಾನೆ
ಅಂತ ಹೇಳ್ಬೇಕು. ಈ ದಿನ ನೈಟ್ ಅಂದ್ರೆ ರಾತ್ರಿ ಆಕಾಶ ನೋಡಿದ್ರೆ ನಿಮ್ಗೆ ಆ ಅನುಭವ ಆಗುತ್ತೆ ಅಂತ ಮಕ್ಕಳಿಗೆ ಈ ಫ್ಲಾಶ್ ಕಾರ್ಡ್ ತೋರಿಸಿ ಹೇಳುವುದು. ಸೂರ್ಯ ಬಿಸಿಲು ಶಾಖ ಕೊಡ್ತಾನೆ ಹಗಲೊತ್ತಿನಲ್ಲಿ. ಈ ಕಲಿಕೆಯ ಮಾದರಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾಯ್, ಸಿ you. ಸರ್ವಜನ ಸುಖಿನೋ ಭವತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.